ರೋಡ್ಗಳು ತುಂಬಾ ಹಾಳಾಗಿವೆ. ಗುಂಡಿ ಮುಚ್ಚೋದಕ್ಕೂ ಮಳೆ ಅಡ್ಡಿಯಾಗಿದೆ. ಮುಚ್ಚಿದ ಗುಂಡಿಯೂ ಹಾಳಾಗಿದೆ. ಪ್ರತಿ ಕ್ಷೇತ್ರಕ್ಕೆ ಮುಖ್ಯಮಂತ್ರಿಗಳು 50 ಕೋಟಿ ನೀಡಲಿದ್ದಾರೆ. RDPR ನಿಂದ ಮೇನ್ ರೋಡ್ ತೆಗೆದುಕೊಳ್ಳುತ್ತಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ರಸ್ತೆ ಅಭಿವೃದ್ಧಿ ಕಾರ್ಯ ನಡೆಯಲಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಕ್ರಿಯಾ ಯೋಜನೆ ಮಾಡಿ ಕೆಲಸ ಶುರು ಮಾಡಿಕೊಳ್ಳಲು ಹೇಳಿದ್ದಾರೆ ಎಂದು ಮಾಹಿತಿ ನೀಡಿದರು.
ಮೊನ್ನೆ DC ಅವ್ರಿಗೂ ಕೂಡ ಕಳಿಸ್ಕೊಟ್ಟಿದ್ದಾರೆ. ಏನು ಪ್ರಗತಿ ಪಥ ಅಂಥೇಳಿ 30 ಕಿಲೋಮೀಟ್ರು, ಕೆಲವು 30ರಿಂದ 20ರಿಂದ 30 ಕಿಲೋಮೀಟ್ರು ಒಂದೊಂದು ಕ್ಷೇತ್ರಕ್ಕೆ. ಯಾಕೆಂದರೆ ರೋಡ್ಗಳು ತುಂಬ ಹಾಳಾಗಿದೆ. ಹೋದ ಸತಿ ಇದು ಎಫೆಕ್ಟ್ ಇದೆ, ಮತ್ತು ಹೋದ ಸತಿ ಮಳೆ ನಮಗೆ ಜಾನ್ವರಿಗೂ ಕೂಡ ಮಳೆ ಬಂದಿರತಕ್ಕಂಥದ್ದು ನೋಡಿದ್ವಿ. ಅದು ಮುಗಿತಾ ಇದ್ದಂಗೆ ಮತ್ತೆ ಈ ಸತಿ ಅಂತೂ ಅರ್ಲಿ ಮಾನ್ಸೂನ್ ಸ್ಟಾರ್ಟ್ ಆಯಿತು. ಏಪ್ರಿಲ್ ಎಂಡ್ ಮೇಗೆನೆ ಮಳೆ ಸ್ಟಾರ್ಟ್ ಆಗಿರೋದು. ಇವತ್ತು ಕೂಡ ಅದು ಬಿಟ್ಟಿಲ್ಲ. ಕೆಲಸ ಮಾಡೋದಕ್ಕೂ ಅಷ್ಟೇ, ಯಾವುದೇ ಗುಂಡಿ ಮುಚ್ಚಕ್ಕೆ ಹೋದ್ರೂ ನಮಗೆ ತೊಂದರೆ ಆಗಿರ್ತಕ್ಕಂಥ, ಎಲ್ಲಿ ಗುಂಡಿ ಮುಚ್ಚಿದ್ದೀವಿ ಮತ್ತೆ ಅದು ಏನೋ ಹಾಳಾಗಿರ್ತಕ್ಕಂಥದ್ದು ವ್ಯವಸ್ಥೆನೂ ಕೂಡ ನಾವು ನೋಡಿದ್ದೀವಿ. ಎರಡು ವಿಚಾರಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಡೀ ರಾಜ್ಯದಲ್ಲೇ ಕೊಡ್ತಾ ಇದ್ದಾರೆ, ಇದೇನು ತೊಂದರೆ ಏನಿಲ್ಲ. ಒಂದು 50 ಕೋಟಿ ನಮಗೆಲ್ಲ ಕೊಟ್ಟಿರ್ತಕ್ಕಂಥದ್ದನ್ನು, ಮತ್ತು BJP ಶಾಸಕರು ಎಲ್ಲಿದ್ದಾರೆ ಅವ್ರಿಗೂ ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸೌಧದ ಹೇಳಿದ್ದಾರೆ, ಇಲ್ಲ ಅವ್ರಿಗೂ ಕೊಡ್ತೀವಿ, ಅದರಲ್ಲೆಲ್ಲ ಏನು ಅನ್ಯಾಯ ಮಾಡಲ್ಲ. ಎಷ್ಟು ಅಂತ ಹೇಳಿ ನಾವು ಹೇಳಬೇಕಾಗತ್ತೆ, ಯಾಕೆ ನಾವೆಲ್ಲ ಸ್ಪೆಷಲ್ ಗ್ರ್ಯಾಂಟ್ ತರೋದು ಇದು, other than regular grants. But ಅವರಿಗೂ ಕೂಡ ಕೊಡೋಣ ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಹೇಳಿದ್ದಾರೆ. ಅದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅದ್ರ ಜೊತೆಗೆ 20ರಿಂದ 30 ಕಿಲೋಮೀಟ್ರು ಪ್ರಗತಿ ಪಥ ಅಂತ ಹೇಳಿ ನಾವು ಏನು ಕೊಟ್ಟಿದ್ದೀವಿ, ಅದು ಮೇಯ್ನ್ ರೋಡ್ಸ್ನ ತಗೊಳ್ತಾರೆ RDPRಯಿಂದ. ಅದನ್ನು ಕೂಡ ಈಗ ಕ್ರಿಯಾ ಯೋಜನೆ ಎಲ್ಲ ಮೋಸ್ಟ್ಲಿ ನನಗೆ ಗೊತ್ತಿರೋ ಪ್ರಕಾರ ಇಲ್ಲೆಲ್ಲ ಫೈನಲ್ ಮಾಡಿ ಅದನ್ನು ಬೆಂಗಳೂರಿಗೆ ಕ್ರಿಯಾ ಯೋಜನೆಗೆಲ್ಲ ಇಂಜಿನಿಯರ್ಸ್ ಇನ್ಸ್ಟ್ರಕ್ಷನ್ಸ್ ಹೋಗಿದೆ ತಾನೇ, ಅದು ಹೋಗಿ ನಮ್ಮ ಇದರೊಳಗೆಲ್ಲ ಆಗಲೇ ಈಗ ಬಂದು ಅದು ಎಷ್ಟೆಷ್ಟು ಖರ್ಚಾಗುತ್ತೆ ಅಂತ ಅದು ಕಿಲೋಮೀಟ್ರ್ ಲೆಕ್ಕ. ಇನ್ನೊಂದು 50 ಕೋಟಿದು ನಾವು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಮತ್ತು BJP ಅವ್ರಿಗೂ ಕೂಡ ಕೊಡ್ತೀವಿ ಅಂತ. ಅದು ಯಾವಾಗ ಕೊಡ್ತಾರೆ ಈಗಾಗಲೇ ಅದ್ರದ್ದು ಕೂಡ ನಾವೇನು ಕೇಳ್ಕೊಂಡಿದ್ದೀವಿ ಅದನ್ನ ಕ್ರಿಯಾ ಯೋಜನೆ ನಿನ್ನೆ ಬೆಳಗ್ಗೆ ಲೆಟ್ರ್ ಬಂತ ಅನ್ಸುತ್ತೆ DC ಅವ್ರಿಗೂ ಕೂಡ. ಇದನ್ನು ಆದಷ್ಟು ಬೇಗ ನೀವು ಅದೇನು ಎಸ್ಟಿಮೇಷನ್ಸು ಅದನ್ನೆಲ್ಲ ಮಾಡ್ತಾರೆ, ನಾವೇನು ಕೊಟ್ಟಿದ್ದೀವಿ ಫೈನಲ್ ಎಸ್ಟಿಮೇಷನ್ಸ್ ಮಾಡಿ ಕಳಿಸ್ಕೊಡಿ ಅಂತ ಹೇಳಿದ್ರು. ಸೊ ಈ ಮಳೆಗಾಲ ಇನ್ನೊಂದು ಸ್ವಲ್ಪ ಸಬ್ಸೈಡ್ ಆಗ್ತಿದ್ದಂಗೆ, ಯಾಕೆಂದರೆ ಇನ್ನು ಸ್ವಲ್ಪ ಇದೆ ನಾವು ಶುರು ಮಾಡೋದಕ್ಕೆ. ಇಮಿಡಿಯೇಟಾಗಿ ರೋಡ್ ಡೆವಲಪ್ಮೆಂಟ್ನ ನನ್ನ ಜಿಲ್ಲೆಯಲ್ಲಿ, ಯಾಕೆಂದರೆ ಭಾಳ ಅತಿ ಮಳೆಯಿಂದ ಎಸ್ಪೆಷಲಿ ಹೊಸನಗರ ಇರ್ಬೋದು, ತೀರ್ಥಹಳ್ಳಿ ಇರ್ಬೋದು, ಇದೆಲ್ಲ ನಾವು ಕಂಪಲ್ಸರಿ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಮತ್ತೆ ಸ್ವಲ್ಪ ಹೆಚ್ಚನ್ನು ಕೂಡ ಮೊನ್ನೆ ನಾನು ಮತ್ತು ಗೋಪಾಲ್ ಕೃಷ್ಣ ಅವರು ಮತ್ತು ಸಂಗಮೇಶ್ವರ್ ಅವರು ಏನು ಮಾನ್ಯ ಮುಖ್ಯಮಂತ್ರಿಗಳು MLSನ ಮೀಟಿಂಗ್ ಕರೆದ್ರು, ಮತ್ತೇನೋ ಕರೀತಾರೆ ಅಂತೇಳಿ ಹೇಳಿದ್ದಾರೆ. ನಾವು ಅವಾಗಲೂ ಕೂಡ ಮನವಿ ಮಾಡಿದ್ವಿ. ನಮ್ಮ ಭಾಗದಲ್ಲಿ ಇರ್ಬೋದು, ಉಡುಪಿ, ಮಂಗಳೂರು, ಕಾರವಾರ ಈ ಕಡೆಯಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅನುದಾನನ ರೋಡ್ಸ್ ಡೆವಲಪ್ಮೆಂಟಿಗೆ ನಮಗೆ ಮತ್ತಿನ್ನೇನು.